ತುಲಾ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯ. ಗ್ರಹಸ್ಥಿತಿ: ಸೂರ್ಯನು ವೃಶ್ಚಿಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ಆರ್ಥಿಕ ಮತ್ತು ಕುಟುಂಬ ಕ್ಷೇತ್ರದಲ್ಲಿ ಗಮನ. ಚಂದ್ರನು ತಿಂಗಳ ಮಧ್ಯಭಾಗದಲ್ಲಿ ನಿಮ್ಮ ರಾಶಿಯಲ್ಲಿರಬಹುದು. ಮನಸ್ಸು ಶಾಂತ, ಹೊಸ ಆರಂಭಗಳ ಸೂಚನೆ. ಮಂಗಳನು ಧನಸ್ಸು ರಾಶಿಯಲ್ಲಿ, ಆತ್ಮವಿಶ್ವಾಸ ಹೆಚ್ಚಳ, ಪ್ರಯತ್ನ ಯಶಸ್ವಿ. ಬುಧನು ತುಲಾ ರಾಶಿಯಿಂದ ವೃಶ್ಚಿಕಕ್ಕೆ, ಸಂವಾದದಲ್ಲಿ ಸ್ಪಷ್ಟತೆ, ವ್ಯವಹಾರದಲ್ಲಿ ಲಾಭ. ಗುರು ಬೃಹಸ್ಪತಿ ಮಿಥುನ ರಾಶಿಯಲ್ಲಿ ಪ್ರಯಾಣ, ಅಧ್ಯಯನ, ಜ್ಞಾನದಲ್ಲಿ ಪ್ರಗತಿ. ಶುಕ್ರನು ನಿಮ್ಮ ಸ್ವಗ್ರಹ ತುಲಾ ರಾಶಿಯಲ್ಲಿ ಬಲ ಸ್ಥಿತಿಯಲ್ಲಿ, ಆಕರ್ಷಣೆ, ಪ್ರೀತಿ, ಐಶ್ವರ್ಯ. ಶನಿ ಕುಂಭ ರಾಶಿಯಲ್ಲಿ, ಕಾರ್ಯದಲ್ಲಿ ಸ್ಥಿರತೆ, ಲಾಭ ಫಲ ನೀಡಿ ನಿಧಾನ ಆದರೆ ದೃಢ. ರಾಹು ಮೀನ ರಾಶಿಯಲ್ಲಿ, ಆರೋಗ್ಯದಲ್ಲಿ ಎಚ್ಚರ. ಕೇತು ಕನ್ಯಾ ರಾಶಿಯಲ್ಲಿ, ಆಧ್ಯಾತ್ಮಿಕ ಪ್ರಗತಿ. ಹೊಸ ಸಾಮಾನ್ಯ ಭವಿಷ್ಯಗಳು. ಈ ತಿಂಗಳ ನಿಮಗೆ ಸಾಧನೆ ಮತ್ತು ತೃಪ್ತಿ ತರುತ್ತದೆ. ಶುಕ್ರನ ಅನುಗ್ರಹದಿಂದ ಆಕರ್ಷಣೆ, ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಬೆಂಬಲ ಸಿಗುತ್ತದೆ. ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು, ವಿಶೇಷವಾಗಿ ಮಾರ್ಕೆಟಿಂಗ್, ಕಲೆ, ಡಿಸೈನ್ ಅಥವಾ ಲೀಗಲ್ ಕ್ಷೇತ್ರದಲ್ಲಿ ಪ್ರಗತಿ. ಹಿರಿಯರಿಂದ ಮೆಚ್ಚುಗೆ ಸಿಗುತ್ತದೆ. ಸಹೋದ್ಯೋಗಿಗಳ ಜೊತೆ ಸೌಹಾರ್ದ ಕಾಪಾಡಿ. ಆರ್ಥಿಕ ಸ್ಥಿತಿ: ಹಣಕಾಸಿನಲ್ಲಿ ಸುಧಾರಣೆ, ಆದರೆ ಅನಗತ್ಯ ಖರ್ಚು ನಿಯಂತ್ರಿಸಿ. ಹಳೆಯ ಬಾಕಿಗಳು ವಸೂಲಿ ಆಗುವ ಸೂಚನೆ. ಹೂಡಿಕೆಯಲ್ಲಿ ಸೂಚನೆ ಮಾಡಿ ನಿರ್ಧರಿಸಬಹುದು. ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಪ್ರೀತಿಯ ಗ್ರಹವಾದ ಶುಕ್ರ ಬಲವಾಗಿರುವುದರಿಂದ ಪ್ರೇಮ ಸಂಬಂಧಗಳು ಗಾಢವಾಗುತ್ತವೆ. ವಿವಾಹಿತರಿಗೆ ಸಂತೋಷ, ಕುಟುಂಬದಲ್ಲಿ ಶಾಂತಿ, ಏಕಾಂಗಿಗಳಿಗೆ ಹೊಸ ಪರಿಚಯಗಳ ಸಾಧ್ಯತೆ. ಕುಟುಂಬ ಮತ್ತು ಮನೆಯಲ್ಲಿ ಮನೆಯ ಸಂಬಂಧಿಸಿದ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವ ಸಮಯ. ಹಿರಿಯರ ಆರೋಗ್ಯದ ಮೇಲೆ ಗಮನ ಇರಿಸಿ. ಕುಟುಂಬದ ಸದಸ್ಯರ ಮಧ್ಯೆ ಸೌಹಾರ್ದತೆ ಬೆಳೆಸಲು ನೀವು ಮಧ್ಯವರ್ತಿಯಾಗಿ ಪ ವರ್ತಿಸಬಹುದು. ಆರೋಗ್ಯ ಆರೋಗ್ಯ ಸರಾಸರಿ, ತಲೆನೋವು, ಚರ್ಮದ ಸಮಸ್ಯೆ ಅಥವಾ ನಿದ್ರೆ ಕೊರತೆ ಕಾಣಬಹುದು. ಧ್ಯಾನ, ಯೋಗ ಸಹಕಾಯ ಸಹಾಯಕ. ಆಧ್ಯಾತ್ಮಿಕ ಭಾಗ್ಯದಲ್ಲಿ ಈ ತಿಂಗಳು ಭಾಗ್ಯ ಬಲವಾಗಿದೆ. ದೇವಾಲಯ ದರ್ಶನ, ಪೂಜೆ ಮತ್ತು ದೀಪ ಹಚ್ಚುವ ಮೂಲಕ ಫಲ ಶುಭ ಫಲ ಸಿಗುತ್ತದೆ. ಶುಕ್ರವಾರದ ದಿನ ಪೂಜೆ ಮಾಡಿದರೆ ಶುಭ ವಿಶೇಷ ಫಲ ಸಿಗುತ್ತದೆ. ಶುಭ ಸಲಹೆಗಳು: ಶುಕ್ರವಾರ ಸಾಯಿ ಅಥವಾ ಲಕ್ಷ್ಮೀ ದೇವಿಗೆ ನೈವೇದ್ಯ ನೀಡಿ. ಬೆಳ್ಳಿಯ ಅಥವಾ ಬೆಳ್ಳಿಯ ವಸ್ತು ಅಥವಾ ಬಿಳಿ ಬಟ್ಟೆ ಧರಿಸುವುದು ಶುಭ. ಓಂ ಶಂ ಶುಕ್ರಾಯ ನಮಃ ಮಂತ್ರವನ್ನು ಹದಿನಾರು ಬಾರಿ ಪಠಿಸಿ. ಶುಭ ಅಂಶಗಳು, ಶುಭ ದಿನಗಳು ಐದು, ಹನ್ನೆರಡು, ಇಪ್ಪತ್ತೊಂದು, ಇಪ್ಪತ್ತಾರು. ಶುಭ ಬಣ್ಣ ಬಿಳಿ ಮತ್ತು ನೀಲಿ. ಶುಭ ರತ್ನ ಓಪಲ್ ಮತ್ತು ಹೀರಾ ಶುಕ್ರಗ್ರಹಕ್ಕಾಗಿ.
ಮೊದಲ ವಾರ ಭವಿಷ್ಯಗಳು. ಮೊದಲ ವಾರ ಒಂದರಿಂದ ಏಳು ನವೆಂಬರ್ವರೆಗೂ. ಈ ವಾರ ಶುಕ್ರ ಮತ್ತು ಸೂರ್ಯನ ಅನುಗ್ರಹದಿಂದ ಹೊಸ ಆರಂಭಿಕ ಶಕ್ತಿ ಇದೆ. ಕೆಲಸದಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಪ್ರೇಮದಲ್ಲಿ ಹಳೆಯ ಅಸಮಾಧಾನಗಳು ದೂರವಾಗಬಹುದು. ಆರ್ಥಿಕ ವಿಷಯಗಳಲ್ಲಿ ಚಿಕ್ಕ ಲಾಭದ ಸೂಚನೆ. ಆರೋಗ್ಯ ಸ್ವಲ್ಪ ಜಾಗ್ರತೆ ಅಗತ್ಯ. ಎರಡನೇ ವಾರ ಎಂಟರಿಂದ ಹದಿನಾಲ್ಕರವರೆಗೆ. ಈ ವಾರ ಗುರುವಿನ ಕೃಪೆಯಿಂದ ಪ್ರಯಾಣ ಅಥವಾ ಹೊಸ ಕಲಿಕೆ ಅವಕಾಶಗಳು ಸಿಗಬಹುದು. ಕುಟುಂಬದಲ್ಲಿ ಸಂತೋಷದ ಸಂದರ್ಭ. ವಿವಾಹಿತರಿಗೆ ಸನ್ ಸಂಬಂಧ ಬಲವಾಗುತ್ತದೆ. ಖರ್ಚುಗಳು ಹೆಚ್ಚಾದರೂ ಅವು ಅಗತ್ಯದವು. ಮೂರನೇ ವಾರ ಹದಿನೈದರಿಂದ ಇಪ್ಪತ್ತೊಂದರವರೆಗೆ. ಮಂಗಳದ ಚಲನೆಯಿಂದ ಕಾರ್ಯಸ್ಥಳದಲ್ಲಿ ಸ್ಪರ್ಧೆ ಅಥವಾ ಒತ್ತಡ ಹೆಚ್ಚಾಗಬಹುದು. ಆದರೆ ನೀವು ಬುದ್ಧಿವಂತಿಕೆಯಿಂದ ಅದನ್ನು ನಿಭಾಯಿಸುತ್ತೀರಿ. ಹೂಡಿಕೆಗಳಲ್ಲಿ ಎಚ್ಚರ ಅಗತ್ಯ. ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗುವ ಸಮಯ. ನಾಲ್ಕನೇ ವಾರ ಇಪ್ಪತ್ತೆರಡರಿಂದ ಮೂವತ್ತರವರೆಗೆ. ಈ ವಾರ ಭಾಗ್ಯ ಬಲವಾಗಿ ಕೆಲಸ ಮಾಡುತ್ತದೆ. ಹೊಸ ಯೋಜನೆಗಳು ಪ್ರಾರಂಭಿಸಲು ಉತ್ತಮ ಕಾಲ. ಆರೋಗ್ಯ ಸುಧಾರಣೆ, ಪ್ರೇಮ ಸಂಬಂಧಗಳು ಗಾಢವಾಗುತ್ತವೆ. ಕುಟುಂಬದಲ್ಲಿ ಸಣ್ಣ ಪ್ರಮಾಣ ಅಥವಾ ಹಬ್ಬದ ಉತ್ಸವ. ಸಾರಾಂಶ: ಶುಕ್ರ ಬಲದಿಂದ ಪ್ರೀತಿ, ಸೌಂದರ್ಯ, ಸಂತೋಷ ದೊರೆಯುತ್ತದೆ. ಶನಿ ಮತ್ತು ಗುರು ಬಲದಿಂದ ನಿಮ್ಮ ಪ್ರಯತ್ನಗಳು ಫಲಿಸುತ್ತವೆ. ಸಮತೋಲನ ಕಾಪಾಡಿ, ಅತಿಯಾದ ಯೋಚಿಸಬೇಡಿ. ಇದು ತುಲಾರಾಶಿಯ ನಿಜವಾದ ಶಕ್ತಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.